ಸಂಖ್ಯೆ 3ರ ಆಟಗಾರ, ನೀಳಕಾಯ ಆಟಗಾರ.
Super tackle.
ದಾಳಿಯಲ್ಲಿ ವಿಫಲ. ಸೂಪರ್ ಟ್ಯಾಕಲ್. 2 ಅಂಕಗಳು ಅರ್ಜುನ್ ಪಾವಗಡ ತಂಡಕ್ಕೆ. ಕೊನೆಯ 5 ನಿಮಿಷಗಳು ಎರಡು ತಂಡದ ಆಟಗಾರರ ಗಮನಕ್ಕೆ.
ಹೆಸರಾಂತ ಕಬಡ್ಡಿ ಆಟಗಾರ ವಿನಾಯಕ ಸ್ಪೋರ್ಟ್ಸ್ ಕ್ಲಬ್ ತಂಡದಲ್ಲಿ ಮಲ್ಲಿಕಾರ್ಜುನ್ ರವರ ಅಭಿಮಾನಿಗಳು ನಮಗೊಂದು ಮಾಹಿತಿ ನೀಡ್ತಾ ಇದ್ದಾರೆ. ಇತ್ತೀಚೆಗೆ ತಾನೇ ಅವರ ತಂದೆಯಾಗಿ ಒಂದು ಸಿಹಿ ಸುದ್ದಿಯನ್ನ ಅವರ ಅಭಿಮಾನಿಗಳು ತಿಳಿಸಿದ್ದಾರೆ. ಅವರ ಅಭಿಮಾನಿಗಳಿಗೆ ಒಂದು ಸಿಹಿ ಊಟದ ಒಂದು ವ್ಯವಸ್ಥೆಯನ್ನ ಸಹ ಶೀಘ್ರದಲ್ಲಿ ಮಾಡ್ಲಿಕ್ಕಿದ್ದಾರೆ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ಅವರ ಅಭಿಮಾನಿಗಳಿದ್ದಾರೆ. ಸಿಹಿ ಊಟ ಬೇಡವಂತೆ ಮಲ್ಯವರೇ, ಬಾಡೂಟನೇ ಬೇಕಂತೆ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ. HMG Tumakuru versus Nelamangala ಎರಡು ತಂಡದ ನಾಯಕರೇ, ನಿಮಗಿದು ಪ್ರಥಮ ಕರೆ. HMG Tumakuru versus Nelamangala ಎರಡು ತಂಡದ ನಾಯಕರು, ನಿಮಗಿದು ಪ್ರಥಮ ಕರೆ. ಆದಷ್ಟು ಬೇಗ ಸಿದ್ಧರಾಗಿ.
ಕೊನೆಯ 3 ನಿಮಿಷಗಳು ಎರಡು ತಂಡದ ನಾಯಕ ಹಾಗೂ ಆಟಗಾರರ ಗಮನಕ್ಕೆ.
ರೆಡ್ನಲ್ಲಿ ಅರ್ಜುನ್ ಸ್ಪೋರ್ಟ್ಸ್ ಕ್ಲಬ್ ಪಾವಗಡ ತಂಡದ ಅಬ್ಬು. ಈ ಬಾರಿ
ಉತ್ತಮವಾದ ಎಸ್ಕೇಪ್ ಪಾವಗಡ ತಂಡದ ಆಟಗಾರನಿಂದ. 2 ಅಂಕಗಳು ಪಾವಗಡ ತಂಡದ ಆಟಗಾರನಿಗೆ.
ಮುಂದಿನ ಪಂದ್ಯ ನೆಲಮಂಗಲ ವರ್ಸಸ್ HMG Tumakuru ಎರಡು ತಂಡದ ನಾಯಕರೇ, ನಿಮಗಿದು ದ್ವಿತೀಯ ಕರೆ. ಆದಷ್ಟು ಬೇಗ ಸಿದ್ಧರಾಗಿ.
ಎರಡು ತಂಡದ ನಾಯಕರೇ, ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮತ್ತೊಮ್ಮೆ ಎಸ್, ಸೋಲೋ ಟ್ಯಾಕಲ್ ಸೂರಿ.
ಇಲ್ಲ, ಜೆರ್ಸಿ ಪೋಲಿಂಗ್.
ಸೂರಿ, ವರುಣ್ ಮುಳ್ಳಾರವರು. ಹೇ ಪ್ರಭು, ये क्या ಹುವಾ?